ಹಲೋ ನನ್ನ ಸಮಸ್ತ ಕನ್ನಡ ಜನತೆಗೆ ನನ್ನ ಮತ್ತೊಂದು ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ನನ್ನ ಡೈಲಿ ವ್ಲಾಗ್ಗೆ ಇನ್ನೂ ಸ್ವಾಗತ. ಹಾಗೆ ಬನ್ನಿ, ಟೈಮ್ 5 ಗಂಟೆ ಆಗೋಗಿದೆ, ವಾಕ್ ಹೋಗೋಣ ಇವತ್ತು. ಇಲ್ಲಿಂದ ನನ್ನ ಡೈಲಿ ವ್ಲಾಗ್ ಶುರು ಆಗುತ್ತೆ. ಇನ್ಮೇಲೆ ಒಂದು ವ್ಲಾಗ್ನ ಮಿಸ್ ಮಾಡಲ್ಲ, ಖಂಡಿತವಾಗಿ ಮಿಸ್ ಮಾಡ್ದಾಗೆ ಒಂದು ವ್ಲಾಗ್ನು ಹಾಕ್ತಾ ಇರ್ತೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಹೆಂಗಿದೆ ನೋಡಿ, ಹೆಂಗಿದೆ. ಹಾಗೆ ಇವತ್ತು ಬೆಳಗ್ಗೆ ಏನಂದ್ರೆ ತುಂಬಾನೇ ಚಳಿ ಇದೆ, ನನ್ ಮೂಗೆಲ್ಲ ಕಟ್ಟಿದೆ, ಅಷ್ಟೊಂದು ಚಳಿ ಇದೆ ಇವತ್ತು. ವಾಕ್ ಹೋಗಿ ಆದ್ರೂ ಬಿಡಂಗಿಲ್ಲ, ವಾಕ್ ಹೋಗ್ಲೇಬೇಕು. ವಾಕ್ ಹೋಗದೆ ಇದ್ರೆ ನಮ್ಮ ಬಾಡಿ ಸರಿಯಾಗಿ ವರ್ಕ್ ಆಗೋದಿಲ್ಲ ಮಾರ್ನಿಂಗ್ ಟೈಮ್. ಆದ್ರೂ ಗೈಸ್ ಇವತ್ತು ಬೆಳಗಿನ ಜಾವ ಏನಕ್ಕಂದ್ರೆ ಇಷ್ಟು ಭಯಂಕರ ಚಳಿ ಇದೆ. ಇದು ಟೈಮ್ ಆಗ್ಲೇ 5:30 ಆಗೋಗಿದೆ, ಭಯಂಕರ ಚಳಿ ಇದೆ ಇವತ್ತು. ಏನಕ್ಕೆ ಇಷ್ಟೊಂದು ಚಳಿ ನನಗೆ ಗೊತ್ತಿಲ್ಲ. ವಾಕ್ ಹೋಗ್ಲೇಬೇಕು ಮಾರ್ನಿಂಗ್ ಟೈಮ್, ಇಲ್ಲದಿದ್ರೆ ಮೈಂಡ್ ಬಾಡಿ ಎರಡು ಸರಿಯಾಗಿ ವರ್ಕ್ ಆಗಲ್ಲ. ಅದಕ್ಕೋಸ್ಕರ ಈಗ ನಾನು 2-4 ಡೇಸ್ ಇಂದ ವಾಕ್ ಬಿಟ್ಬಿಟ್ಟಿದೆ. ಇನ್ಮೇಲೆ ಡೈಲಿ ಒಂದಿನ ಮಿಸ್ ಮಾಡಿದ್ರೆ ವಾಕ್ ಹೋಗ್ಲೇಬೇಕು, ಇದು ಆಗೋದಿಲ್ಲ ಅಂದ್ಬಿಟ್ಟು ವಾಕ್ ಹೋಗ್ತಾ ಇದ್ದೀನಿ. ಬನ್ನಿ, ಹೋಗೋಣ. ಮೂಗು ಬೇರೆ ಕಟ್ಟಿದೆ ಚಳಿಗೆ, ಏನು ಮಾಡಂಗಿಲ್ಲ, ವಾಕ್ ಹೋಗ್ಲೇಬೇಕು. ಬೆಳಗಿನ ಜಾವ ವಾಕ್ ಬಂದ್ರೆ ಒಬ್ರು ಇರಲ್ಲ, ಎಲ್ಲ ಖಾಲಿ ಖಾಲಿ, ಇಲ್ಲಿ ಯಾರು ಕೂಡ ಇಲ್ಲ ಇಲ್ಲಿ. ಯಾವ ತರ ಅಂದ್ರೆ ನಮ್ ಲೈಫಲ್ಲಿ ನೀವ್ ಅನ್ಕೊಂಡ್ಬಿಡ್ದು ಕಾಂಪಿಟೇಷನ್ ಇದೆ ಕಾಂಪಿಟೇಷನ್ ಅಂತ, ಎಂತ ನಮ್ ದಾಣಿ ಯಾವ ಕಾಂಪಿಟೇಷನ್ ಇಲ್ಲ. ಬನ್ನಿ ತೋರಿಸ್ತೀನಿ. ನೋಡ್ಕೊಂಡ್ರಲ್ಲ, ಯಾವ ಕಾಂಪಿಟೇಷನ್ ಇಲ್ಲ ನಮ್ ಲೈಫಲ್ಲಿ. ನೀವ್ ಅನ್ಕೊಂತೀರ ಎಲ್ಲಾ ಕಾಂಪಿಟೇಷನ್ಸ್ ಅದ, ಎಲ್ಲ ಒಬ್ಬೊಬ್ರು ಒಂಥರ ಡಿಸ್ಟ್ರಾಕ್ಟ್ ಆಗ್ಬಿಟ್ಟು ಅವ್ರ ಮೈಂಡ್ ಅಲ್ಲಿ. ಅಂದ್ರೆ ಯಾವುದೇ ಆದಂತ ಒಂದ್ ಕೆಲ್ಸ ಆಗ್ಲಿ ಡಿಸ್ಟ್ರಾಕ್ಟ್, ಯಾರೋ ಫೋಕಸ್ ಆಗಿ ಸರಿಯಾಗಿ ಕೆಲ್ಸ ಮಾಡೋದಿಲ್ಲ. ನೀವೇ ಆಗ್ಲಿ ಯಾರೇ ಆಗ್ಲಿ ಫೋಕಸ್ ಆಗಿ ಫಸ್ಟ್ ಕೆಲ್ಸ ಸ್ಟಾರ್ಟ್ ಮಾಡಿ, ಎಲ್ಲ ಅದ್ರ ಪಾಡಿಗೆ ಅದ್ ಆಗ್ತಾ ಇರುತ್ತೆ. ಒಬ್ರು ಇಲ್ಲ ಇಲ್ಲಿ. ಇಲ್ಲೊಂದು ಅಂಗಡಿ ಇದೆ ಅಷ್ಟೇ, ಅಂಗಡಿ, ಟೀ ಅಂಗಡಿ. ಅವರೊಬ್ರು ಓಪನ್ ಮಾಡಿದಾರೆ ಬಿಟ್ರೆ ಇನ್ಯಾರು ಇಲ್ಲಿ ಜನಗಳೇ ಇಲ್ಲ. ಟೈಮ್ ಆಗ್ಲೇ 5:30, 5:15 ಆಗಿದೆ ಆಗ್ಲೇನೆ. ವಾಕ್ ಫಿಟ್ ಆಗಿರಿ ಅಷ್ಟೇ ಹೇಳ್ತೀನಿ ಗೈಸ್. ಏನ್ ಗೊತ್ತಾ, ಲೈಫಲ್ಲಿ ಯಾರೇ ನನ್ ಬಗ್ಗೆ ಏನೇ ಅನ್ಕೊಳ್ಳಿ ಪರವಾಗಿಲ್ಲ, ನನ್ ಕೆಲ್ಸ ನಾನ್ ಮಾಡ್ತಾ ಇರ್ತೀನಿ. ನನ್ ಕೆಲ್ಸ ಯಾವ ತರ ಅಂದ್ರೆ ಕನ್ಸಿಸ್ಟೆನ್ಸಿ ತರ ಇರುತ್ತೆ. ನಾನು ನನ್ ಕೆಲ್ಸ, ನಾನು ನನ್ ಕೆಲ್ಸ ಹಪ್ಕೊಂಡು ಕೆಲ್ಸನ ಯಾವಾಗ್ಲೂ ಮಾಡ್ತಾನೆ ಇರ್ತೀನಿ. ಏನಂದ್ರೆ ಲೈಫಲ್ಲಿ ನೀವು ಅವ್ರು ಏನ್ ಅನ್ಬೋದು, ಇವ್ರು ಏನ್ ಅನ್ಬೋದು, ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಯಾರ್ ಏನ್ ಬೇಕಾದ್ರೆ ಹೇಳ್ತಾರೆ, ನಿಮ್ ಕೆಲ್ಸ ನೀವು ಮಾಡಕ್ ಸ್ಟಾರ್ಟ್ ಮಾಡಿ, ಎಲ್ಲ ತನ್ ತನಾಗಿ ಎಲ್ಲ ಒಳ್ಳೇದೇ ಆಗುತ್ತೆ ಹೊರ್ತು ಪ್ರಾಬ್ಲಮ್ಸ್ ಏನು ಆಗಲ್ಲ. ಓಕೆ ಗೈಸ್, ಹಾಗೆ ವಾಕಿಂಗ್ ಎಲ್ಲ ಮುಗೀತು, ವಾಪಸ್ ಮತ್ತೆ ಮನೆ ಹತ್ರ. ಈಗ ಏನಾರ ಕೆಲ್ಸ ಇರುತ್ತೆ, ಕೆಲ್ಸನೆಲ್ಲ ಮುಗಿಸ್ಕೊಂಡು ಮನೆಯಲ್ಲಿ ಹಾಗೆ ನಾನು ಕೆಲ್ಸ ನೋಡ್ಬೇಕು. ಬನ್ನಿ ಎಲ್ಲ ಹೋಗೋಣ. ಹಾಗೆ ಮನೇಲಿ ಯಾರು ಇದ್ದಿಲ್ಲ. ವಾಕಿಂಗ್ ಮಾಡಿ ಬಂದ್ ಸ್ವಲ್ಪ ಹೊತ್ತು ಕುತ್ಕೊಂಡ್ಬಿಟ್ರೆ ಬಾಡಿ ಏನೋ ಒಂಥರ ಫೀಲ್, ವೆರಿ ಗುಡ್ ಫೀಲ್ ಆಗುತ್ತೆ. ಏನೋ ಒಂಥರ ಮನ್ಸಿಗೆ ಸಮಾಧಾನ ನನಗೆ ಅಲ್ಲ. ಸ್ನಾನ ಎಲ್ಲ ಮುಗ್ದು ಹಾಗೆ ಆಫೀಸಿಗೆ ಹೊರಡ್ಬೇಕಲ್ಲ. ತಿಂಡಿ ರೆಡಿ ಆಗಿದೆ, ಚಪಾತಿ. ತಿಂಡಿ ಏನಂದ್ರೆ ಈ ಚಪಾತಿ ಮತ್ತೆ ಹೂಕೋಸು ಮತ್ತೆ ಕ್ಯಾಪ್ಸಿಕಮ್ ಅದನ್ನ ಪಲ್ಯ ಮಾಡಿದ್ದಾರೆ. ಚಪಾತಿ ಹೂಕೋಸು ಮತ್ತೆ ಕ್ಯಾಪ್ಸಿಕಮ್ ಪಲ್ಯ ತಿನ್ಕೊಂಡು ಹೊರಡೋಣ. ಲೇಟ್ ಆಗಿದೆ ಆಫೀಸಿಗೆ, ಸ್ವಲ್ಪ ಹೊರಡ್ಬೇಕು ಬೇಗ. ನಾನು ಎಲ್ಲ ಸ್ನಾನ ಗೀನ ಎಲ್ಲ ಮುಗ್ದು ನಾನು ರೆಡಿ ಆಗಾಯ್ತು. ನಂದು ಏನ್ ಕೆಲಸ ಅಂದ್ರೆ ತಿಂಡಿ ಮಾಡ್ಕೊಂಡು ಕೆಲ್ಸದ ಕಡೆಗೆ ಹೋಗ್ಬೇಕೀಗ. ಗೈಸ್, ತಿಂಡಿ ಹೇಳಿದ್ನಲ್ಲ, ಚಪಾತಿ ಹಾಗೆ ಹೂಕೋಸು ಕ್ಯಾಪ್ಸಿಕಮ್ ಪಲ್ಯ ಅಂತ ನೋಡಿ ತೋರಿಸ್ತೀನಿ. ಈಗ ತಿಂಡಿ ಮಾಡ್ಕೊಂಡು ಕೆಲ್ಸ ಕಡೆಗೆ ಹೊರಡ್ಬೇಕು. ಬನ್ನಿ ತಿಂಡಿ ತಿನ್ಕೊಂಡು ಹೋಗೋಣ. ಗೈಸ್, ಮತ್ತೇನ್ ಗೊತ್ತಾ, ನೀವು ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ ಅಂದ್ರೆ ನಿಮ್ ಕೆಲ್ಸ ಬಿಟ್ಟು ವ್ಲಾಗ್ ಸ್ಟಾರ್ಟ್ ಮಾಡಕ್ ಹೋಗ್ಬೇಡಿ. ಕೆಲ್ಸದ ಜೊತೆನೆ ಈ ವ್ಲಾಗ್ ಸ್ವಲ್ಪ ಕ್ಲಿಕ್ ಆಗತ್ತೆ ಅಂತ ಇದನ್ನು ಮಾಡ್ತಾ ಕೆಲ್ಸನೂ ಮಾಡ್ತಾ ಇರಿ, ಬ್ಯಾಲೆನ್ಸ್ ಮಾಡಿ. ಸರಿ ಗೈಸ್, ಆಗ್ಲೇ ಮನೆಗೆ ಊಟಕ್ಕೆ ಬಂದಿದ್ನಲ್ಲ, ಆಗ್ಲೇ ಏನಂದ್ರೆ ಬೇಲ್ದಣಿ ಜ್ಯೂಸ್ ಮಾಡಿದ್ದಾರೆ. ಬೇಲ್ದಣಿ ಜ್ಯೂಸ್ ಹಾಗೇನೆ ಇದು ಬೇಲ್ದಣಿಗೆ ಬೆಲ್ಲ ಹಾಕಿ ಮಿಕ್ಸ್ ಮಾಡಿ ಅದು ತಿನ್ನೋದಕ್ಕೆ ಸ್ವಲ್ಪ ಟೇಸ್ಟ್ ಹೇಗಿರುತ್ತೆ ಅಂದ್ರೆ ಸ್ವಲ್ಪ ಹುಳಿನೂ ಇರುತ್ತೆ, ಸಿಹಿನೂ ಇರುತ್ತೆ. ಸೊ ತೋರಿಸ್ತೀನಿ ತಡ್ರಿ. ಸಕ್ಕರೆ ಹಾಕ್ಬಾರ್ದು ಅದಕ್ಕೆ, ಬೆಲ್ಲ ಹಾಕ್ಬೇಕಂದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ. ಒಂಥರ ನೀವು ಚಿಕ್ಕದ್ರಲ್ಲಿ ನಾವು ಹಳ್ಳಿ ಕಡೆ ಅಂದ್ರೆ ಈಗ ಹುಣಸೆಹಣ್ಣು ಉಪ್ಪು ಮೆಣಸು ಹಾಕಿ ಜಜ್ಕೊಂಡು ಲಾಲಿಪಾಪ್ ಮಾಡ್ಕೊಂಡು ತಿಂತಿದ್ವಲ್ಲ, ಆ ತರ ಚೆನ್ನಾಗಿರುತ್ತೆ ಸೂಪರ್ ಆಗಿ. ಬೆಲ್ಲದಣ್ಣನ ಸ್ವಲ್ಪ ಅದಕ್ಕೆ ಕಿವುಚಿ ಬೆಲ್ಲ ಹಾಕ್ಬಿಟ್ರೆ ಅದು ಜ್ಯೂಸ್ ಪಾನಕನೂ ಮಾಡ್ಬೋದು, ಈ ತರನು ಮಾಡ್ಬೋದು. ಸರಿ, ಅದನ್ನು ತೋರಿಸ್ತೀನಿ ನೋಡ್ಕೊಳ್ಳಿ. ಓಕೆ, ಬೇಲ್ದಣ್ಣ ಜ್ಯೂಸ್. ಬೇಲ್ದಣ್ಣ ಜ್ಯೂಸ್ ಅವತ್ತು ಹೇಳಿದಲ್ಲ, ಕುಡಿಯೋದು ತುಂಬಾನೇ ಒಳ್ಳೇದು, ತುಂಬಾನೇ ಬೆನಿಫಿಟ್ ಇದೆ ಬೇಲ್ದಣ್ಣೆ ಜ್ಯೂಸ್. ಬಿಸಿಲು ಟೈಮಲ್ಲಿ ಕುಡಿದ್ಬಿಟ್ರೆ. ಆಗ್ಲೇ ಊಟ ರೆಡಿ ಆಗಿದೆ. ಕಡುಬು ಬೇರೆ ಮಾಡ್ಬಿಟ್ಟಿದ್ದಾರೆ ಇವತ್ತು. ಏನತ್ತೆ ಕಡುಬು? ಹಾ, ಮಾತಾಡಿಯತ್ತೆ ಏನು ಕತೆ ನೀವ್ ಮಾತಾಡಲ್ಲ ಕ್ಯಾಮ್ರಾ ಮುಂದೆ? ಕಡುಬು ಎಲ್ಲ ಹಾಕ್ಬಿಟ್ಟು ಗೊಜ್ಜು ಟೈಪ್ ಮಾಡಿದ್ದಾರೆ, ಚೆನ್ನಾಗಿದೆ. ಬನ್ನಿ ತೋರ್ಸಿನ ಅದು ಯಾವ ತರ ಅಂತ. ಬನ್ನಿ ಊಟ ಮುಗಿಸ್ಬೇಕು. ನಮ್ಮ ಅತ್ತೆ ದಿನ ಅದೇ ಊಟ ಆಯ್ತಾ ನಿಮ್ದು? ಊಟ ಆಯ್ತಾ ನಿಮ್ದು?
ಊಟ ಆಗಿಲ್ಲ ಇನ್ನು? ನಿಮ್ದು ಊಟ? ಸರಿ ಸರಿ, ಊಟ ಮುಗಿಸ್ಕೊಂಡು ಹೋಗೋಣ. ಗೈಸ್ ಬನ್ನಿ, ಕೆಲ್ಸನೆಲ್ಲ ಮುಗಿಸ್ಕೊಂಡು ಹಾಗೆ ಮನೆ ಕಡೆಗೆ ಹೊರಡ್ತಾ ಇದೀನಿ. ಬಾಯ್ ಬ್ರೋ. ಹಾಗೆ ಮತ್ತೇನ್ ಗೊತ್ತಾ, ಇವತ್ತು ನಮ್ಮ ಕೊಲೀಗ್ ಅನು ಅವರು ಏನ್ ಕೇಳಿದ್ರು ಅಂದ್ರೆ, ಒಂದ್ ಒಗ್ಗಟ್ಟು ಕೇಳಿದ್ರು. ಒಗ್ಗಟ್ಟಂದ್ರೆ ಅದು ನನಗ್ ಸರಿಯಾಗಿ ಆನ್ಸರ್ ಗೊತ್ತಿಲ್ಲ. ನನಗೆ ಬೆಳಗಿಂದ ಅದೇ ಯೋಚನೆ, ಯಾವ ತರ ಅನ್ನೋದೇ ಗೊತ್ತಿಲ್ಲ. ಏನಂದ್ರೆ, ಅಕ್ಕಂಗೆ ಎರಡು ಕಣ್ಣು, ಮುಕ್ಕಂಗೆ ಮೂರು ಕಣ್ಣು, ನನಗೊಂದೇ ಕಣ್ಣು. ಅದ್ ಆನ್ಸರ್ ನಿಮ್ಗೆ ಏನಾದ್ರು ಗೊತ್ತಿದ್ರೆ ಕಮೆಂಟ್ ಮಾಡಿ ಪ್ಲೀಸ್, ನನಗೂ ಹೆಲ್ಪ್ ಆಗುತ್ತೆ. ನನ್ ತಲೆ ಕೆಟ್ಟೋಗಿದೆ ಬೆಳಿಗ್ಗೆಯಿಂದ. ಆದ್ರೆ ಇವತ್ತು ಬೆಳಿಗ್ಗೆಯಿಂದ ಕೆಲ್ಸ ಮಾಡಿದಷ್ಟು ಗೊತ್ತಾಗ್ಲಿಲ್ಲ, ಕೆಲ್ಸ ಯಾವ ತರ ಆಯ್ತು ಅನ್ನೋದು ಗೊತ್ತಾಗ್ಲಿಲ್ಲ. ಬೆಳಿಗ್ಗೆ ಸಂಜೆ 5:30 ಆಗಿದ್ದು ಗೊತ್ತಾಗ್ಲಿಲ್ಲ. ಏನಕ್ಕೆ ಆ ತರ ಅಂದ್ರೆ ಅಷ್ಟು ಇಂಟ್ರೆಸ್ಟ್ ಇತ್ತು ಕೆಲ್ಸದಲ್ಲಿ, ಫೋಕಸ್ ಮಾಡಿ ಕೆಲ್ಸ ಮಾಡ್ತೀವಿ ಏನೇ ಆಗಿದ್ರು. ಹೇಳ್ತೀನಲ್ಲ, ಫಸ್ಟ್ ಕೆಲ್ಸದ ಬಗ್ಗೆ ಫೋಕಸ್ ಮಾಡಿ, ಯಾವ್ದೇ ಕೆಲ್ಸ ಆದ್ರೂ ಅದು ಬೇಜಾರ್ ಅನ್ಸಲ್ಲ. ಎಲ್ಲೇ ಇದ್ರು ಹೇಗೆ ಇದ್ರು ಬೇಜಾರ್ ಆಗೋದಿಲ್ಲ. ಫಸ್ಟ್ ಏನೇ ಕೆಲ್ಸ ಆದ್ರೂ ಫಸ್ಟ್ ಫೋಕಸ್ ಮಾಡಿ ಕೆಲ್ಸ ಸ್ಟಾರ್ಟ್ ಮಾಡಿ. ಅದು ನಿಮಗೆ ಮನ್ಸಿಂದಾಗ್ಲಿ ತಲೆಯಿಂದಾಗ್ಲಿ ಬೇಜಾರ್ ಅನ್ಸೋದ್ ಬರೋದೇ ಇಲ್ಲ. ಇವತ್ತು ಅದೇ ರೀತಿ ಆಗಿದ್ದು, ಫುಲ್ ಹ್ಯಾಪಿ, ಎಂಜಾಯ್. ಹೆಂಗೆ ಇದ್ರ ಲೈಫಲ್ಲಿ ಎಂಜಾಯ್ ಮಾಡಿ, ಒಂದೊಂದ್ ಚಿಕ್ಕ ಚಿಕ್ಕ ಮೂಮೆಂಟ್ ಅಲ್ಲಿ ಎಂಜಾಯ್ ಮಾಡಿ. ಅವಾಗ ಲೈಫಲ್ಲಿ ನೀವು ಏನೋ ಒಂಥರ ಏನೋ ಒಂದು ನಿಮ್ಮನ್ನ ನೀವೇ ಖುಷಿ ಪಡ್ತೀರಾ. ಓಕೆ ಬನ್ನಿ. ಮತ್ತಿನ್ನೇನ್ ಗೊತ್ತಾ, ನಿಮ್ ಲೈಫಲ್ಲಿ ಯಾರು ಜೊತೆಲಿಲ್ಲ, ಒಬ್ಬನೇ, ಯಾರೋ ನನ್ ಜೊತೆ ಬರಲ್ಲ ಹೋಗಲ್ಲ, ತಲೆ ಕೆಡ್ಸ್ಕೊಬೇಡಿ. ನೀವ್ ಹೆಂಗಂದ್ರೆ ನಿಮ್ ಜೊತೆ ಯಾರು ಇಲ್ಲ, ನನಗೆ ಯಾರು ಸಿಗಲ್ಲ ಅನ್ಕೋಬೇಡಿ. ಹೆಂಗಿರಿ ಅಂದ್ರೆ, ನಂಗೆ ಯಾರು ಬೇಡ, ಒಬ್ನೇ ಎಲ್ಲದನ್ನು ಮಾಡ್ತೀನಿ, ನಾನ್ ಮಾಡಿ ತೋರಿಸ್ತೀನಿ ಅನ್ನೋ ಒಂದು ಹಠ ನಿಮ್ಮಲ್ಲಿ ನೀವು ರೂಪಿಸ್ಕೋಬೇಕು. ಅವಾಗ್ಲೇ ಸ್ವಲ್ಪ ನೀವು ನಿಮ್ಮಲ್ಲಿ ಒಂಥರ ಗಟ್ಟಿತನ ಅನ್ನೋದು ಬರೋದು. ಎಮೋಷನ್ ಅನ್ನೋದು ಫಸ್ಟ್ ತಲೆಯಿಂದ ತೆಗ್ದಾಕಿ. ಯಾವುದೇ ಫ್ರೆಂಡ್ಸ್ ಆಗ್ಲಿ, ಯಾವುದೇ ರಿಲೇಟಿವ್ಸ್ ಆಗ್ಲಿ, ಯಾವುದೇ ವಿಷಯದಲ್ಲೂ ಎಮೋಷನ್ ಆಗಿ ಎಲ್ಲೂ ಹೋಗಕ್ ಹೋಗ್ಬೇಡಿ. ಮತ್ತೆ ಇನ್ನೊಂದೇನಂದ್ರೆ ಲೈಫಲ್ಲಿ ಅಡಾಪ್ಟಬಿಲಿಟಿ ಸ್ಕಿಲ್ಸ್ ಇಂಪಾರ್ಟೆಂಟ್. ಎಲ್ಲೇ ಹೋದ್ರುನು ಎಲ್ಲೇ ಆದ್ರೂ ನೀವು ಚೇಂಜ್ ಆಗ್ತಾ ಇರ್ಬೇಕು, ಬದಲಾವಣೆ ಆಗ್ಬೇಕು. ಬದಲಾವಣೆ ಜಗದ ನಿಯಮ ಅಂತ ಗೊತ್ತಿದೆ ತಾನೆ. ಈ ತರ ರೂಲ್ಸ್ ನ ಫಾಲೋ ಮಾಡಿ, ಎಂಜಾಯ್ ಮಾಡಿ ಲೈಫ್ ನ.
ಹೇಳಿ ಹೇಳಿ
ಹಲೋ ಗಾಯ್ಸ್, ಹಾಗೆ ಇವತ್ತು ಮನೆಗ್ ಬಂದು ಸ್ವಲ್ಪ ಫ್ರೆಶ್ ಆಗಿ ಡೈಲಿ ಯಾವ ತರ ಅಂದ್ರೆ ಮನೆಗೆ ಡೈಲಿ ಪ್ರತಿನಿತ್ಯ ಬರ್ತೇನೆ.
ಹೇಳಿ ಮಾಮಿ.
ಹಾಗೆ ಇವತ್ತು ಸಂಜೆ ಸ್ನಾಕ್ಸ್ ಮಾಡಿದ್ರು ನಮ್ಮ ಅತ್ತೆ, ಆಗ್ಲೇ ಗೋಬಿ ಮಾಡಿದ್ರು.
ಹಲೋ ಹಲೋ.
ಆ ಗೋಬಿ ಯಾವ ತರ ಇದೆ ಅಂದ್ರೆ ಸೂಪರ್ ಆಗಿದೆ ಗೋಬಿ. ನೋಡಿ ತೋರಿಸ್ತೀನಿ ಗೋಬಿ.
ಐಕು ನೈ.
ಇದು ಹೋಮ್ ಮೇಡ್ ಗೋಬಿ, ಮನೇಲೆ ಮಾಡಿದ್ದು, ಸಕ್ಕತ್ತಾಗಿದೆ.
ಐಕು ನೈ ಕಮ.
ಬಂದು ತಿಂದು ಯಾವ ತರ ಅಂತ ಹೇಳ್ತೀನಿ.
ಐಕು ಇಲ್ಲ.
ಚೆನ್ನಾಗಿದೆ ಗೋಬಿ, ಸೂಪರ್ ಆಗಿದೆ, ಟೇಸ್ಟಿ ಮಸ್ತ್ ಆಗಿದೆ. ಹಾಗೆ ನಾನು ಹೇಳ್ತಾ ಈ ನನ್ನ ಪುಟ್ಟ ಪುಟ್ಟ ಡೈಲಿ ವ್ಲಾಗ್ನ ಇವತ್ತು ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ನನ್ನ ಚಾನೆಲ್ನ ಗೊತ್ತಿರೋರಿಗೆ ಪ್ರತಿದಿನ ಹೇಳ್ತೀನಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Tata, bye bye guys.